ಇವತ್ತಿನ ದಿನ ದೇಶದ ಒಂದು ದೊಡ್ಡ ಮಟ್ಟದ ಬೃಹತ್ ಧಾರ್ಮಿಕ ಕಾರ್ಯಕ್ರಮದ ಅಂಗವಾಗಿ ನಡೀತಾ ಇದೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಈ ಒಂದು ಮಹಾಕುಂಭ ಮೇಳ. ಬೆಳಗ್ಗೆ ನಡೆದಂಥ ಘಟನೆ ನಿಜಕ್ಕೂ ಎಲ್ಲರಿಗೂ ನೋವು ತಂದಿರತಕ್ಕಂಥದ್ದು, ಆಘಾತ ತಂದಿರತಕ್ಕಂಥದ್ದೇ. ಮೊದಲೇ ನಿರೀಕ್ಷೆಗಳಿತ್ತು. ಇವತ್ತಿನ ಒಂದು ಅತ್ಯಂತ ಶ್ರೇಷ್ಠವಾದಂಥ ದಿನ ಅಂತಕ್ಕಂಥದ್ದು ಎಲ್ಲರ ಭಾವನೆಗಳೇನಿದೆ. ಇವತ್ತು ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿ ಅಲ್ಲಿಯ ಒಂದು ಕ್ಷೇತ್ರದಲ್ಲಿ ಸ್ನಾನವನ್ನು ಮಾಡಿದ್ರೆ ಹಿಂದಿನ ಪಾಪಕರ್ಮಗಳೆಲ್ಲ ಇವತ್ತು ಹೋಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಜನತೆಯಲ್ಲಿದೆ. ಆ ಒಂದು ನಂಬಿಕೆಯಿಂದ ಬಹುಶಃ ಒಂದು ದಾಖಲೆಯ ಒಂದು ಜನತೆಯ ಭಾಗವಹಿಸುವಿಕೆ ಏನಿದೆ, ಎಲ್ಲ ರೀತಿಯ ಮುಂಜಾಗ್ರತೆ ಕ್ರಮಗಳನ್ನು ಉತ್ತರ ಪ್ರದೇಶ ಸರ್ಕಾರ ತೆಗೆದುಕೊಂಡಿದ್ದರು ಯೋಗಿನಾಥ್ ಅವರ ಒಂದು ನೇತೃತ್ವದಲ್ಲಿ. ಒಂದು ಬೆಳಗ್ಗೆ ಕಾಲು ತುಳಿದ ತುಳಿತದ ಒಂದು ಅಚಾತುರ್ಯ ನಡೆದಿರತಕ್ಕಂಥದ್ದು ನಿಜಕ್ಕೂ ನಮ್ಮೆಲ್ಲರಿಗೂ ಆಘಾತ ತಂದಿರತಕ್ಕಂಥದ್ದೇ. ಈಗಾಗಲೇ ಪ್ರಧಾನಮಂತ್ರಿಗಳು ಬೆಳಗ್ಗೆ ಐದೂವರೆ ಆರು ಗಂಟೆಗೆ ವಿಷಯ ಗೊತ್ತಾಗ್ತಿದ್ದಾಗೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಿಗೆ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಕ್ರಮವನ್ನು ವಹಿಸಿ ದೊಡ್ಡ ಮಟ್ಟದ ಒಂದು ಅನಾಹುತಗಳಾಗದೇ ಇರತಕ್ಕಂಥದ್ದಕ್ಕೆ ಜೀವರಕ್ಷಣೆಗಳಾಗಬೇಕು ಅಂತಕ್ಕಂಥ ಒಂದು ಸೂಚನೆಗಳನ್ನು ಸಹ ಕೊಟ್ಟಂಥದ್ದು, ಸಲಹೆಗಳನ್ನು ನಾವೆಲ್ಲ ನೋಡಿದ್ದೇವೆ ಬೆಳಗ್ಗೆನೆ. ಒಟ್ಟಾರೆ ಇವತ್ತಿನ ಈ ಒಂದು ಘಟನೆ ನಮ್ಮೆಲ್ಲರಿಗೂ ಅದು ಸಾವಿರಾರು ಲಕ್ಷಾಂತರ ಕುಟುಂಬಗಳಿಗೂ ಆಘಾತ ತಂದಿರತಕ್ಕಂಥದ್ದೇ. ಪ್ರತಿಯೊಬ್ಬರಲ್ಲಿ ಹೋದಂಥವ್ರು ಹೇಳ್ತಕ್ಕಂಥದ್ದು ಬಹುಶಃ ಇಂಥ ಒಂದು ಸಿದ್ಧತೆಗಳನ್ನ ನಾವು ಎಂದೂ ಕಂಡಿಲ್ಲ. ತುಂಬ ಅದ್ಭುತವಾದಂಥ ರೀತಿಯಲ್ಲಿ ಸರ್ಕಾರ ಎಲ್ಲ ರೀತಿಯ ಒಂದು ರಕ್ಷಣೆಯ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡಿದ್ದರು. ಬಹುಶಃ ಇವತ್ತು ಒಂದು ಏಳೆಂಟು ಕೋಟಿ ಜನ ಅಲ್ಲಿ ಭಾಗವಹಿಸ್ತಾರೆ ಭಕ್ತಾದಿಗಳು ಅಂತಕ್ಕಂಥದ್ದು ಒಂದು ಮೊದಲೇ ನಿರೀಕ್ಷೆ ಏನಿತ್ತು. ಕಳೆದ ಒಂದು ನಾಲ್ಕೈದು ದಿನಗಳಿಂದಲೇ ಹೇಳ್ತಾ ಇದ್ದರು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎರಡು ದಿನ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಡಿ ಅಂತಕ್ಕಂಥದ್ದನ್ನು ಮೊದಲೇ ಸೂಚನೆ ಕೊಡ್ತಾ ಇದ್ದಂಥದ್ದು ಗೊತ್ತಿದೆ ನನಗೆ. ಏಕೆಂದರೆ ಈ ದಿನ ಭಾಳ ರಿಸ್ಟ್ರಿಕ್ಷನ್, ವಿ ಐ ಪಿಗಳಿಗೂ ರಿಸ್ಟ್ರಿಕ್ಷನ್ನು ಮಾಡಿದ್ದಾರೆ ಬರಬೇಡಿ ಅಂತೇಳಿ. ಪಾಸ್ಗಳನ್ನು ಹೆಚ್ಚಿನ ರೀತಿಯಲ್ಲಿ ಕೊಡ್ತಕ್ಕಂಥದ್ದು, ಟಿಕೆಟ್ಗಳನ್ನು ಕೊಡ್ತಕ್ಕಂಥದ್ದಕ್ಕೂ ಸ್ವಲ್ಪ ಕಡಿತಗೊಳಿಸಿರ್ತಕ್ಕಂಥದ್ದು ಒಂದು ನಾಲ್ಕೈದು ದಿವಸಗಳಿಂದಲೇ ಆ ಒಂದು ವಿಷಯಗಳೇನು ಬರ್ತಾಯಿತ್ತು. ಆದರೂ ಸಹ ಇವತ್ತು ಭಕ್ತಾದಿಗಳು ಹೋಗಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ನಂಬಿಕೆ ಮೇಲೆ ಹೋಗಿ ಘಟನೆ ನಡೆದಿರತಕ್ಕಂಥದ್ದು ಆಗಬಾರ್ದಾಗಿತ್ತು. ಆದರೆ ಸರ್ಕಾರ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದು ತೆಗೆದುಕೊತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳಿದೆ.
ಸರ್, ಎಷ್ಟು ಜನ ಮೃತಪಟ್ಟಿದ್ದಾರೆ ಸರ್ ಗೊತ್ತಾಯ್ತು ಸರ್ ಅಂತ?
ಅದು ಇಂದು ನನಗೆ ಆ್ಯಕ್ಚುಲಿ ಯಾರೂ ದೂರವಾಣಿ ಕರೆ ಮಾಡಿಲ್ಲ. ಯೂಶಲಿ ಸಮಸ್ಯೆಗಳಾದಾಗ ನಮ್ಮವರು ಎಲ್ಲೇ ಇದ್ದರೂ ದೂರವಾಣಿ ಕರೆ ಮಾಡ್ತಕ್ಕಂಥದ್ದು ಸಹಜ. ನನಗೆ ತಕ್ಷಣ ಸಂಪರ್ಕ ಮಾಡ್ತಕ್ಕಂಥದ್ದೇನಿದೆ, ಈ ಕ್ಷಣದವರೆಗೆ ನನಗ್ಯಾರೂ ಸಂಪರ್ಕ ಮಾಡಿಲ್ಲ. ನಾನು ಈ ನಿಮ್ಮಗಳ ಮುಖಾಂತರ ಹೇಳ್ತೀನಿ, ಯಾರಿಗಾದರೂ ಸಮಸ್ಯೆಗಳಾಗಿದ್ದರೆ ದಯವಿಟ್ಟು ನನ್ನ ನಂಬರ್ ಇವತ್ತು ಪ್ರತಿಯೊಬ್ಬರಲ್ಲೂ ಇದೆ, ಏನಾದರೂ ಸಮಸ್ಯೆಗಳಿದೆ ಸಂಪರ್ಕ ಮಾಡಿ ಅಂತಕ್ಕಂಥ ಮನವಿ ಮಾಡ್ತೇನೆ. ನಮ್ಮ ಅಧಿಕಾರಿಗಳಿಗೂ ಹೇಳಿದ್ದೇನೆ. ನನ್ನ ಕಚೇರಿನಲ್ಲಿ ಎರಡೂ ಕಚೇರಿಯಲ್ಲಿ ಸ್ಟೀಲು ಮತ್ತು ಹೆವಿ ಇಂಡಸ್ಟ್ರಿ ಕಚೇರಿಗಳಲ್ಲೂ ಸೂಚನೆ ಕೊಟ್ಟಿದ್ದೇನೆ. ಏನಾದರೂ ಮಾಹಿತಿಗಳು ದೊರಕಿದ್ರೆ ತಕ್ಷಣ ನಮ್ಮ ಕಚೇರಿಯಿಂದ ಎಲ್ಲ ರೀತಿಯ ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕ್ರಮ ತೆಗೆದುಕೊಳ್ಳಿ ಕೇಳಿದ್ದೇನೆ.
ಸರ್, ಈಗ ಅಧ್ಯಕ್ಷ ಆದಿಯಾಗಿ ಸಿಎಂ ಆದಿಯಾಗಿ ಎಲ್ಲರೂ ಕೂಡ.
ನಾನು ಟೀಕೆ ಟಿಪ್ಪಣಿಗಳ ಬಗ್ಗೆ ಈಗ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ. ಜನತೆಗೆ ಇವತ್ತು ಸುರಕ್ಷತೆ ಅಂತಕ್ಕಂಥದ್ದು ಬೇಕಲ್ಲ, ಹೋಗಿರ್ತಕ್ಕಂಥ ಭಕ್ತರಿಗೆ ಸುರಕ್ಷತೆ ಬೇಕು. ಈಗ ಕಾಂಗ್ರೆಸ್ ನಾಯಕರ ಟೀಕೆಗಳು ಮಾಡಿದ್ರು ಅಂತ ಹೇಳಿ ಅಲ್ಲಿ ಭಕ್ತಾದಿಗಳು ಹೋಗೋದೇನು ಕಡಿಮೆ ಆಗಿದೆಯಾ? ಅದು ನಮ್ಮ ದೇಶದ ಜನತೆಯಲ್ಲಿ ಒಂದು ಮೊದಲಿಂದಲೂ ಧಾರ್ಮಿಕವಾಗಿ ಪ್ರತಿಯೊಂದು ಕುಟುಂಬದಲ್ಲೂ ಒಂದು ನಂಬಿಕೆ ಅಂತಕ್ಕಂಥದ್ದಿದೆ. ಆ ನಂಬಿಕೆಗಳೇನಿದೆ ಅದ್ರ ಬಗ್ಗೆ ಕೆಲವರು ಲಘುವಾಗಿ ಮಾತನಾಡೋರು ಇದ್ದಾರೆ, ಕೆಲವರು ಅದನ್ನು ಸಂಪೂರ್ಣವಾಗಿ ನಂಬತಕ್ಕಂಥವ್ರು ಇದ್ದಾರೆ. ಕಾಂಗ್ರೆಸ್ ನಾಯಕರುಗಳಿಗೆ ಆ ವಿಷಯಗಳಲ್ಲಿ ನಂಬಿಕೆ ಇಲ್ಲ ಅಂತಕ್ಕಂಥದ್ದಕ್ಕೆ ಅವರಲ್ಲಿರ್ತಕ್ಕಂಥ ಸಂಸ್ಕೃತಿ ಕಾರಣ ಅನ್ನೋದು ನನ್ನ ಅಭಿಪ್ರಾಯ.
ಅಲ್ಲ, ಅವ್ರು ನಾಯಕರುಗಳಾಗಿ ಇನ್ನೊಬ್ರು ಭಾವನೆಗೆ ಧಕ್ಕೆ ಬರುವಂತ ಮಾತುಗಳಾಡುವಂತ ಸರಿನಾ ಅಂತ?
ಅದರ ಅವಶ್ಯಕತೆ ಇರಲಿಲ್ಲ. ಒಬ್ಬ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಬಳಕೆ ಮಾಡಿರ್ತಕ್ಕಂಥ ಪದಗಳಿದೆಯಲ್ಲ, ಇದು ವೈಯಕ್ತಿಕವಾಗಿ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತಕ್ಕಂಥದ್ದು ಮುಖ್ಯ. ಇಲ್ಲಿ ಇತ್ತೀಚೆಗೆ ಬೆಳಗಾವಿನಲ್ಲಿ ಮಹಾತ್ಮ ಗಾಂಧಿಯವರು ಬೆಳಗಾವಿಗೆ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಬಂದಂಥ ಒಂದು ನೆನಪು ಅಂತ ಹೇಳಿ ಗಾಂಧೀಜಿಯವರ ಹೆಸರಿನಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತಕ್ಕಂಥ ಘೋಷಣೆಯೊಂದಿಗೆ ಪಾಪ ಎಲ್ಲ ಕಾಂಗ್ರೆಸ್ ನಾಯಕರು ಏನು ದೊಡ್ಡ ಮಟ್ಟದಲ್ಲಿ ಗಾಂಧೀಜಿಯವರ ಸ್ಮರಣೆ ಮಾಡಿದ್ದಾರೆ. ಆ ಸ್ಮರಣೆ ನಂತರ ಅವರ ಒಂದು ಪದಗಳು ಬಂದಿರತಕ್ಕಂಥ ಒಂದು ಪದ ಬಳಕೆ ಇದೆಯಲ್ಲ, ವಾಗ್ಜರಿ, ಅದು ನಿಜಕ್ಕೂ ಗಾಂಧಿಯವರ ಬಗ್ಗೆ ನಿಜಕ್ಕೂ ಅವ್ರ ಹೃದಯದಲ್ಲಿ ಆ ರೀತಿಯ ಒಂದು ಗೌರವಯುತವಾದಂಥ ಭಾವನೆ ಇದ್ದರೆ ಅಂಥ ಒಂದು ಪದಪುಂಜಗಳು ಹೊರಗೆ ಬರ್ತಿರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. Thank you.